Hi hello friends, welcome to my channel Shantha official Kannada YouTube ಚಾನಲ್ಗೆ ಸ್ವಾಗತ. ಸೊ ನೀವು ನೋಡ್ತಾ ಇರ್ಬೋದು, ಡೈಲಿ ನಾನು ತುಂಬ ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಒಳ್ಳೊಳ್ಳೆ ಡಿಸೈನ್ಸ್ ಕಲೆಕ್ಷನ್ನ ನಿಮಗೋಸ್ಕರ ತೊಗೊಂಬರ್ತಾನೆ ಇದ್ದೀನಿ. ಯಾಕಂದರೆ ಈಗ ಚಿನ್ನದ ಬೆಲೆ ಏರಿಕೆ ಆದಷ್ಟು ಒಡವೆಗಳು ಮಾಡಿಸ್ಕೊಳ್ಳೋದು ತುಂಬ ಕಡಿಮೆನೇ. ಸೊ ಹಾಗೆ ನಾನು ಈಗ ತೊಗೊಂಬಂದಿರುವಂತಹ ಲಾಂಗ್ ಚೈನ್ ನೀವು ನೋಡ್ತಾ ಇರ್ಬೋದು, ಇದು ಆರ್ಟಿಫಿಷಿಯಲ್ ನೋಡ್ತಾ ಇರ್ಬೋದು. ಕೇವಲ ಬರೀ 11 ಗ್ರಾಮ್ಗೆ ಇಷ್ಟು ಚೆನ್ನಾಗಿರೋ ಸಿಂಪಲ್ ಆಗಿರೋ ಸ್ಯಾರಿ ಮೇಲೆ ಒಂದು ಒಂದು ಕಲೆಕ್ಷನ್ ಹಾಕೊಂಬೋದು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಆರಾಮಾಗಿ ಈ ರೀತಿಯ ಒಂದು ಲಾಂಗ್ ಚೈನ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಸರವಾಗಿ ನೀವು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಕೇವಲ 11 ಗ್ರಾಮ್ಗೆ ಈ ಸರ ನಾವು ಮಾಡಿಸ್ಕೊಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಡ್ತಾ ಇದ್ದೀನಿ. ನೀವು ಈ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ಅದೇ ಕಲರ್ ಬೇಕಾ, ಮತ್ತು ಅಲ್ಲಿ ಬೀಡ್ಸ್ ಇದೆಯಲ್ಲ, ಮಣಿ ಬಂದು ಮತ್ತು ಗೋಲ್ಡ್ ಮಣಿ ಬಂದು ಯಾವ್ಯಾವ ನಿಮ್ಮ ಸ್ಯಾರಿ ಮ್ಯಾಚಿಂಗು ಸಹ ನೀವು ಹಾಕಿಸ್ಕೊಂಡು ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಬರೀ 11 ಗ್ರಾಮ್ಗೆಲ್ಲ, 9 ಗ್ರಾಮ್ಗೆ, 11 ಗ್ರಾಮ್ಗೆ, 12 ಗ್ರಾಮ್ಗೂ ಸಹ ಸಿಗ್ತಾ ಇದೆ ಈ ಒಂದು ಲಾಂಗ್ ಚೈನ್ ಟೈಪ್ ಆಗಿರುವಂತಹ ಒಂದು ಆರ್ಟಿಫಿಷಿಯಲ್ ಸರ ಅಂತಲೇ ಹೇಳ್ಬೋದು. ಸೊ ಈಗ ಒಂದು ಒಡವೆ ರೇಟು ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಸಹ ಈ ಆರ್ಟಿಫಿಷಿಯಲ್ ಥರ ಒಡವೆ ರೇಟ್ ಕಡಿಮೆನೂ ಇರಬೇಕು ಮತ್ತು ಗ್ರಾಮು ಕಡಿಮೆ ಇರಬೇಕು. ಆ ಒಂದು ಮಾತಿಗೆ ತಲೆಬಾಗಿ ಎಲ್ಲರೂ ಸಹ ಈ ಥರ ಒಡವೆಗಳನ್ನ ಮಾಡಿಸ್ಕೊಳ್ಳೋಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನಾನು ತೋರಿಸ್ತಾ ಇರುವಂತಹ ಪ್ರತಿಯೊಂದು ವಿಡಿಯೋದಲ್ಲಿ ನೀವು ಕಾಯ್ದು ನೋಡಲೇಬೇಕಾಗಿದೆ. ಯಾಕಂದರೆ 10 ಗ್ರಾಮ್, 6 ಗ್ರಾಮ್, 5 ಗ್ರಾಮ್ಗೆಲ್ಲ ಎಂತೆಂಥ ನೆಕ್ಲೆಸ್ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನೋಡಿ, ಈಗ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ಬಂದು ಬರೀ 6 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಈ ಇಯರಿಂಗ್ಸು ನೀವು ನೋಡ್ಬೋದು. ಸೊ ತುಂಬ ಸಿಂಪಲಾಗಿದೆ, ನೋಡೋಕ್ಕೇನಷ್ಟು ಅಷ್ಟೇ ಅಂತ ಅಂದ್ಕೊಬೋದು. ಆದರೆ ಈ ತುಂಬ ಒಂದು ಬೈ ಮಾಡಿದ್ರೆ ಅಥವಾ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ನಾನು ಮತ್ತೊಂದು ನೆಕ್ಲೆಸ್ ತೊಗೊಂಬಂದೆ. ಈ ನೆಕ್ಲೆಸ್ಸು ನಿಮಗೋಸ್ಕರನೇ ತೊಗೊಂಬಂದಿದ್ದೀನಿ ಅಂತಲೇ ಹೇಳ್ಬೋದು. ಈ ಒಂದು ದುಬಾರಿ ಅಂದರೆ ಜೀವನದಲ್ಲಿ ನಾವು ಒಡವೆನೇ ತೊಗೊಳಕ್ಕಾಗಲ್ಲ ಅಂದ್ಕೊಂಡಿರೋರು ಎಷ್ಟೋ ಜನ ಇರ್ತಾರೆ. ಸೊ ನಾವು ನೆಕ್ಲೆಸ್ ಮಾಡಿಸ್ಕೊಳಕ್ಕಾಗುತ್ತಾ, ಅಯ್ಯೋ ಆಗೋದೇ ಇಲ್ಲ ಅನ್ನೋ ಎಷ್ಟೋ ಜನಕ್ಕೆ ಇದೊಂದು ತುಂಬಾ ಉದಾಹರಣೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬರೀ 6 ಗ್ರಾಮ್ಗೆ ನೆಕ್ಲೆಸ್ ಮಾಡಿಸ್ಕೊಂಬೋದಾ? ನಿಜವಾಗ್ಲೂ ನಾನಂತೂ ನಂಬಕ್ಕೆ ಆಗ್ತಾ ಇಲ್ಲ. ಹೌದು ಫ್ರೆಂಡ್ಸ್, ಬರೀ 6.5 ಗ್ರಾಮ್ಗೆ ಈ ಒಂದು ಮುದ್ದಾದ ನೆಕ್ಲೆಸ್ಸು ನಿಮ್ಮನ್ನೆಲ್ಲ ಬೆಚ್ಚಿ ಬೀಳಿಸುವಂಥ ರೀತಿಯಲ್ಲಿ ಕಲೆಕ್ಷನ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ನಾನು ಈ ಒಂದು ನೆಕ್ಲೆಸ್ಸು ನಿಮಗೋಸ್ಕರನೇ ನಾನು ತೋರಿಸ್ಬೇಕು ಅಂತಲೇ ಹೇಳ್ಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರು ಸಹ ವಿಡಿಯೋನ ಕ್ವಿಟ್ ಮಾಡದೆ ದಯವಿಟ್ಟು ಕಡೆಯವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ತೋರಿಸುವಂತಹ ಕಡಿಮೆ ಗ್ರಾಮ್ಗೆ ಒಡವೆಗಳು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ 6 ಗ್ರಾಮ್ಗೆ ಈ ಮುದ್ದಾದ ನೆಕ್ಲೆಸ್ಸು. ಹಾಗೆ ಬನ್ನಿ ಫ್ರೆಂಡ್ಸ್, ನಾನು ಮತ್ತೆ ಈಗ ಎಲ್ಲರೂ ಸಹ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂತ ಓಡಾಡ್ತಾ ಇರ್ತಾರೆ. ಯಾಕಂದರೆ ಎಲ್ಲರೂ ಅಯ್ಯೋ ಕರಿಮಣಿ ಹಾಕೊಳ್ಳೋದು ತುಂಬ ರೇರೇ ಈಗ. ಯಾಕಂದರೆ ನಾವು ಅದು ಒಂದಾದರೂ ಒಂದು ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ತುಂಬ ಆಸೆ ಇದೆ. ಆದರೆ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳೋಕ್ಕೆ ತುಂಬ ಗ್ರಾಮ್ ಬೇಕು ಮತ್ತು ದುಡ್ಡು ಜಾಸ್ತಿ ಆಗುತ್ತೆ ಅನ್ನೋರು ಆರಾಮಾಗಿ ನೋಡಿ, ಇದು ಹೊಸ ಹೊಸ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಈ ಡಿಸೈನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಕಡೆಯಿಂದ ಒಂದು ಪುಟ್ಟ ಸಲಹೆ ಕೊಡ್ತಾ ಇದ್ದೀನಿ. ಹಾಗೆ ಸೊ ನೆಕ್ಲೆಸ್ ಮಾಡಿಸ್ಕೊಳ್ದೇ ಇರೋರು ಎಷ್ಟೋ ಜನ ಇರ್ತಾರೆ, ಅವ್ರಿಗೆ ನಾನು ಅವ್ರಿಗೋಸ್ಕರನೇ ತೊಗೊಂಬಂದಿದ್ದೀನಿ ಈ ಪುಟ್ಟ ಪುಟಾಣಿ ನೆಕ್ಲೆಸ್ಸು. ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್ ಈ ಒಂದು ನೆಕ್ಲೆಸ್ಸು ಅಂತಲೇ ಹೇಳ್ಬೋದು. ಬರೀ 4 ಗ್ರಾಮ್ಗೆ ಈ ನೆಕ್ಲೆಸ್ ಸಿಗ್ತಾ ಇದೆ. ಆರಾಮಾಗಿ ಈ ರೀತಿ ನೆಕ್ಲೆಸ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸೊ ನಿಮಗೋಸ್ಕರ ನಾನು ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂಥ ಒಡವೆಗಳನ್ನ ತೋರಿಸ್ತೀನಿ ಅಂತ ಹೇಳ್ತಾ ನನ್ನ ಪುಟ್ಟ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care friend, bye.